ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ಬಂದ್ಬಿಟ್ಟು ಲಾಗ್ ಏನಪ್ಪ ಅಂತ ಅಂದರೆ, ಲವ್ ಮ್ಯಾರೇಜ್ ಆಗಿರೋರ ಬಗ್ಗೆ ಸ್ವಲ್ಪ ಹೇಳ್ತೀನಿ ಕೇಳಿ. ನಂದು ಆಗಿದ್ದು ಲವ್ ಮ್ಯಾರೇಜು. ನಾವೇನು ಅಷ್ಟು ರಿಚ್ ಅಲ್ಲ, ನನ್ನ ಗಂಡನ ಮನೆಯವರು ಅಷ್ಟು ರಿಚ್ ಅಲ್ಲ. ಆದರೆ ನನ್ನ ರಾಣಿ ಥರ ನೋಡ್ಕೊಂಡಿದ್ದಾನೆ ನನ್ನ ಗಂಡ. 2-3 ವರ್ಷ ಆಯ್ತು ಇಲ್ಲಿಗೆ ಮದುವೆ ಆಗ್ಬಿಟ್ಟು, ಯಾವುದೇ ಕಷ್ಟ ಅನ್ನೋದು ತೋರಿಸಿಲ್ಲ ನನ್ನ ಗಂಡ. ಎಲ್ಲರೂ ಅಂದರೆ ಲವ್ ಮಾಡಿ ಮದುವೆ ಆಗಿದ್ದಾಳೆ, ಅವಳು ಸರಿ ಇಲ್ಲ, ಹಂಗೆ ಹಿಂಗೆ ಹೇಳ್ತಾರೆ. ಲವ್ ಮಾಡಿ ಮದುವೆ ಆಗೋದು ಏನಾದ್ರು ತಪ್ಪಾ? ತಪ್ಪನ್ಸಿದ್ರೆ ಹೇಳಿ, ನಾನೇನು ಫೀಲ್ ಆಗೋದಿಲ್ಲ. ಯಾಕಂದರೆ ನಾನು ಯಾವುದೇ ದರೋಡೆ ಮಾಡಿಲ್ಲ. ನನ್ನ ಗಂಡಂಗೆ ನಾನಂದರೆ ತುಂಬ ಇಷ್ಟ. ಏನಕ್ಕಪ್ಪ ಅಂತ ಅಂದರೆ, ಮನೆಯವ್ರನ್ನೆಲ್ಲರನ್ನೂ ಬಿಟ್ಟು ಅವರಪ್ಪ ಅಮ್ಮ ಊರು ಹೆಸರು ಏನೂ ಗೊತ್ತಿಲ್ಲ ಅಂತ ನನ್ನ ನಂಬ್ಕೊಂಡು ಬಂದಿದ್ದಾಳೆ ಅಂದಮೇಲೆ ಅವಳನ್ನ ರಾಣಿ ಥರ ನೋಡ್ಕೊಂಡಿಲ್ಲ ಅಂದರೂ ಜಸ್ಟ್ ನಾನು ಹಾಕೋ ಮೂರೊತ್ತು ಊಟದಲ್ಲೇ ಅವಳಿಗೆ ಖುಷಿ ಕೊಡಬೇಕು ಅಂತ ಹೇಳ್ಬಿಟ್ಟು ನನ್ನ ಗಂಡನ ಕಾನ್ಸೆಪ್ಟ್ ಆಗಿರುತ್ತೆ ಯಾವಾಗೂ ಅಷ್ಟೇ. ನಾನು ಏನೇ ಕೇಳಿ ಅವರು ಇಲ್ಲ ಅನ್ನಲ್ಲ, ಅಂತಾರೆ ಇಲ್ಲ ಅಂತ. ಬಟ್ ಅವರು ಇನ್ನೊಂದು ವಾರ ಇಲ್ಲ ನೆಕ್ಸ್ಟ್ ವೀಕು ಇಲ್ಲ ಇನ್ನೊಂದು 2 ದಿನ ಬಿಟ್ಟು ಕೊಡಿಸ್ತೀನಿ ಅಂತ ಹೇಳ್ತಾರೆ. ತುಂಬಾ ಖುಷಿ ಆಗುತ್ತೆ ನನ್ನ ಗಂಡನ ನೋಡಿದ್ರೆ. ದುಡಿತಿರೋದು ಕಮ್ಮಿ ದುಡ್ಡಾಗಿರ್ಬೋದು, ಆದರೆ ನನ್ನ ಮೆರೆಸ್ತಿರೋದು ರಾಣಿ ಥರನೇ ಮೆರೆಸ್ತಿದ್ದಾರೆ. ಏನೂ ಇಲ್ಲ ಅಂತ ಅನ್ನಲ್ಲ, ಎಲ್ಲನೂ ಕೊಡಿಸ್ತಾರೆ. ನನಗೆ ತುಂಬಾ ಖುಷಿಯಾಗುತ್ತೆ. ಈ ಮಿನಿ ಬ್ಲಾಗಲ್ಲಿ ನನ್ನ ಗಂಡನ ಬಗ್ಗೆ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಮುಂದಿನ ವ್ಲಾಗ್ಸಲ್ಲಿ ಅವಾಗವಾಗ ನನ್ನ ಗಂಡನ ಬಗ್ಗೆ ಹೇಗೆ ಏನು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತೀನಿ ನಿಮಗೆ. ನಾವು ಹೋಗಿದ್ದೆ ಚಿಪ್ಸ್ ತರೋದಕ್ಕೆ. ಮನೇಲಿ ಏನು ಸ್ನ್ಯಾಕ್ಸ್ ಇರಲಿಲ್ಲ. ಆ್ಯಕ್ಚುಲಿ junkfood ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಬೈತಾ ಇರ್ತಾರೆ. ಬಟ್ ಏನು ಮಾಡ್ತಾ, ನಾನು ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಆಲ್ರೆಡಿ. ದಿನದಲ್ಲಿ ಏನಾದ್ರು ತಿಂತಾ ಇರಬೇಕು. ಹಾಗೆ ಜಂಕ್ ಫುಡ್ಡನ್ನು ತಿಂತಿರ್ತೀನಿ. ಬಟ್ ಅದೇ ರೀತಿಯಾಗಿ ನಾನು ಊಟನೂ ಅಷ್ಟೇ ಚೆನ್ನಾಗಿ ತಿಂತೀನಿ. ನಾನು ಡಯಟು ಗೀಯಟ್ ಏನೂ ಮಾಡಲ್ಲ. ಬಟ್ ನಾನು ನೋಡಿದವರೆಲ್ಲ ನಿನಗೆ ಡೆಲಿವರಿ ಆಗಿ ಸಿ ಸೆಕ್ಷನ್ ಆದರೂ ನೀನು ಸಣ್ಣ ಇದೆಯಾ, ಡಯಟ್ ಮಾಡ್ತಿದ್ಯಾ, ಊಟ ಮಾಡಲ್ಲ, ಹಂಗೆ ಹಿಂಗೆ ಅಂತಾರೆ. ಅದು ನಿಜವಾಗ್ಲೂ ತಪ್ಪು. ನಾನೇನಾದ್ರು ಸುಳ್ಳು ಹೇಳಂಗಿದ್ರೆ ನನ್ನ ಗಂಡನೆಲ್ಲ ನಮ್ಮ ಮನೇಲಿ ಯಾರನ್ನಾದರೂ ಕೇಳ್ರಿ, ನಾನು ಅಸಲು ಬಾಯೇ ಕಟ್ಟಲ್ಲ, ಎಲ್ಲ ಆಲ್ ರೌಂಡ್ ಎಲ್ಲನೂ ತಿಂತೀನಿ. ಸೊ ಚಿಪ್ಸ್ ಎಲ್ಲ ತೊಗೊಂಡಾಯಿತು. ಆ್ಯಕ್ಚುಲಿ ಮಶ್ರೂಮ್ಸು ಬ್ರೊಕೊಲಿ ತಿಂದು ಜಾಸ್ತಿ ದಿನ ಆಗಿತ್ತು. ಸೊ ಮಶ್ರೂಮ್ಸು ಬ್ರೊಕೊಲಿ ತೊಗೊಳೋಣ ಅಂತ ಹೇಳ್ಬಿಟ್ಟು ಹೋದೆ. ಅದ್ರ ಜೊತೆಗೆ ಅಲ್ಲಿ ಹಸಿ ಕಾಳು ಇತ್ತು. ಹಸಿ ಕಾಳು ತೊಗೊಂಡು ಮಶ್ರೂಮ್ಸ್ ನೋಡಿ, ಮುಂಚೆ ಎಷ್ಟಿತ್ತು ಅಂತಾರೆ, 150 ರುಪೀಸ್ ಪ್ಯಾಕೆಟ್ ಇತ್ತು. ನಮಗೆ 50 ರುಪೀಸ್, ಅದು ಫ್ರೆಶ್ ಆಗಿತ್ತು, 50 ರುಪೀಸ್ಗೆ ಸಿಕ್ತು ನಮಗೆ. ಸ್ನ್ಯಾಕ್ಸ್ ತೊಗೊಳಕ್ಕೆ ಹೋದಾಗ ಅಲ್ಲಿ 450 ಸಮಥಿಂಗ್ ಬಿಲ್ ಮಾಡಿದೆ. ಇಲ್ಲಿ ಬಂದ್ಬಿಟ್ಟು 200 ಬಿಲ್ ಮಾಡಿಬಿಟ್ಟೆ. ನಮ್ಮ ಯಜಮಾನ್ರು ನಿನ್ನ ಹೊರಗಡೆ ಕರ್ಕೊಬರೋದೇ ಬೇಡವಾ, ನೀನು ಕರ್ಕೊಬಂದರೆ ಯಪ್ಪ ಸಿಕ್ಕಾಪಟ್ಟೆ ಒಂದು ತೊಗೊಳಲ್ಲ, ಒಂದು ತೊಗೊಳಕ್ಕೆ ಹೋಗಿ ಇನ್ನೊಂದು ಎರಡು ತಗೋತೀಯ ಅಂತ ಹೇಳ್ಬಿಟ್ಟು ಬೈತಾ ಬೈತಾ ಬಂದರು. ಸೊ ಮನೆ ಹತ್ರ ಬಂದ್ವಿ. ನನ್ನ ಮಗನ ಕೇಳ್ತಾ ಇದ್ದೀನಿ, ನಿನ್ಗೆ ಅಪ್ಪ ಬೇಕು ಅಮ್ಮ ಬೇಕು, ಅಮ್ಮ ಬೇಕಾದ್ರೆ ನೋಡು ಚಿಪ್ಸ್ ಎಲ್ಲ ಕೊಡ್ತೀನಿ ಅಂದರೆ ಅವ್ನು ಬರಲೇ ಇಲ್ಲ. ಅವರ ನನಗೆ ಅಪ್ಪನೇ ಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡ. ನೋಡಿ, 2 ಕವರ್ ತುಂಬ ತುಂಬಿಸ್ಕೊಂಡು ಬಂದು ಮೇಲ್ಗಡೆ ಹೋದೆ. ಇನ್ನೂ ನಾ ಆ್ಯಕ್ಚುಲಿ 3-4 ಓ ಕ್ಲಾಕ್ ಆಗಿತ್ತು. ನಮ್ಮ ಆಂಟಿ ಬರ್ತೀನಿ ಅಂತ ಅಂದಿದ್ರು, ಮೇ ಬಿ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ನಾನು ಹೋದೆ. ಅವ್ರು ಬಂದಿರಲಿಲ್ಲ ಇನ್ನೂ.
ಸೊ ನನ್ನ ಮಗನಿಗೆ ಬ್ರೊಕೊಲಿ ಕೊಡ್ತಾ ಇದ್ದೀನಿ ನೋಡಿ, ಪ್ರಪೋಸ್ ಮಾಡ್ತಾ ಇದ್ದೀನಿ. ಅವನು ಕಿತ್ಕೊಳಕ್ಕೆ ಬರ್ತಿದ್ದಾನೆ. ತುಂಬ ಖುಷಿ ಆಗುತ್ತೆ. ಬ್ರೊಕೊಲಿ ಬಂದ್ಬಿಟ್ಟು 40 ರುಪೀಸು. ಅದೇ ರಿಚ್ ಏರಿಯಾಸಲ್ಲಿ ಬಂದರೆ ಪೀಸ್ ಬಂದ್ಬಿಟ್ಟು 150 ರೇಂಜಲ್ಲಿ ಇರುತ್ತೆ. ಮಶ್ರೂಮ್ಸ್ ಆಗಿರ್ಬೋದು, ಬ್ರೊಕೊಲಿ ಆಗಿರ್ಬೋದು, ಎಲ್ಲನೂ. ಬಟ್ ನಮಗಿಲ್ಲಿ ಚೀಪ್ ಇದರಲ್ಲೇ ಬೆಸ್ಟ್ ಫುಡ್ಡು ಅಂತಲೇ ಹೇಳ್ಬೋದು. 40 ರುಪೀಸ್ಗೊಂದು, 50 ರುಪೀಸ್ಗೊಂದು. ಅದು ಇನ್ನೂ ಸ್ವಲ್ಪ ಫ್ಲವರೆಲ್ಲ ಹಣ್ಣು ಥರ ಆಗಿತ್ತು, ಅದಕ್ಕೋಸ್ಕರ 40 ರುಪೀಸ್ಗೆ ಕೊಟ್ಬಿಟ್ರು ಅಂಕಲು. ಕರ್ಬೇವಿನ ಸೊಪ್ಪು ನೋಡಿರ್ಬೋದು, 10 ರೂಪಾಯಿಗೆ ಎಷ್ಟೊಂದು ಕೊಟ್ಟಿದ್ದಾರೆ. ನನಗೆ ನೋಡೋದಕ್ಕೆ ಆಗ್ತದೆ, 2 ತಿಂಗಳು ಬರುತ್ತೆ ಈ ಕರ್ಬೇವಿನ ಸೊಪ್ಪು. ನಾನು ತೊಗೊಬಂದಿದ್ದು ಹಾಗಲಕಾಯಿ ಚಿಪ್ಸು, ಹಾಗೆ ಇನ್ನೂ ವೆರೈಟಿ ಇದೆ, ಯಾವ ಚಿಪ್ಸ್ ಹೆಸರು ಗೊತ್ತಿಲ್ಲ ಇದು. ಆಮೇಲೆ ಚಕ್ಲಿ ಪೀಸು, ಆಮೇಲೆ ಬಟಾಣಿನ ತಗೊಬಂದೆ. ಆ್ಯಕ್ಚುಲಿ ನಂಗೆ ಸ್ನ್ಯಾಕ್ಸ್ ಐಟಮಲ್ಲಿ ಟೈಮ್ ಪಾಸ್ಗೆ ಬಟಾಣಿ ಅಂತಂದರೆ ಸಖತ್ ಇಷ್ಟ. ಸೊ ಅದೆಲ್ಲ ಎತ್ತಿಟ್ಬಿಟ್ಟು ಮಾಡಿಬಿಟ್ಟು ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂದರೆ, ನಾವು ಈವ್ನಿಂಗ್ ಟೈಮ್ ಮಲ್ಕೊಂಡು ಅಭ್ಯಾಸ ಆಗಿಬಿಟ್ಟಿದೆ ಮನೇಲಿ ಎಲ್ಲರಿಗೂ. ಸೊ ಈವ್ನಿಂಗ್ ಟೈಮ್ ಮಲ್ಕೊಳೋಣ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಯಜಮಾನ್ರು, ನನ್ನ ಮಗ ಬಂದುಬಿಟ್ಟು ರೂಮಲ್ಲಿ ಮಲ್ಕೊಂಡ್ರೆ, ಪಾಪ ನಮ್ಮ ಯಜಮಾನ್ರು ಟಯರ್ಡಾಗಿ ಬಂದಿರ್ತಾರೆ ಡ್ಯೂಟಿಗೆ ಹೋಗ್ಬಿಟ್ಟು. ಆದ್ರೂ ಮಗನ ನೋಡಿದ ತಕ್ಷಣ ಆ ಟಯರ್ಡು, ಅದು ಸ್ಟ್ರೆಸ್ಲೆಸ್ ಎಲ್ಲ ಎಲ್ಲೋಗುತ್ತೋ ಗೊತ್ತಿಲ್ಲ, ಅವ್ರಿಗೆ ಫುಲ್ ಎನರ್ಜಿ ಬಂದಂಗೆ ಆಗುತ್ತೆ. ಸಿಕ್ಕಾಪಟ್ಟೆ ತರಲೆ ಮಾಡ್ತಾನಲ್ವ ನನ್ನ ಮಗನ, ಅದಕ್ಕೋಸ್ಕರ ನೋಡಿ ನನ್ನ ಗಂಡ ತಗಿ ನನ್ನ ಗಂಡ ಅಂತ ಹೇಳಿದ್ರೆ ಅವ್ನಿಗೆ ಎಷ್ಟು ಸಿಟ್ಟು ಬಂದಿದೆ. ಇನ್ನೂ ಚಿಕ್ಕ ವಯಸ್ಸು ಕಣ್ರಿ, ವರ್ಷದ ಮೇಲೆ 3 ತಿಂಗಳು ಅವನಿಗೆ. ಅವ್ನಿಗೇನು ಗೊತ್ತಾಗುತ್ತೆ ನೋಡಿ ನಮ್ಮಪ್ಪ ನಮ್ಮಮ್ಮ ಅಂತ ಹೇಳ್ಬಿಟ್ಟು. ನಾನು ನನ್ನ ಗಂಡ ಅಂತ ಹೇಳ್ತಿದ್ರೆ ಅವ್ರ ಅಪ್ಪನೇ ಇಟ್ಕೊಂಡು ಎಳ್ಕೊಂಡು ಹೊಡಿತಿದ್ದಾನೆ, ಬಾ ನೀನು ನಮ್ಮಪ್ಪ ನಮ್ಮಪ್ಪ ಅಂತ ಹೇಳ್ಬಿಟ್ಟು. ತುಂಬಾ ಖುಷಿಯಾಗುತ್ತೆ ಇಂಥ ಮಕ್ಕಳು ನೋಡಿ. ಈಗಿನ ಕಾಲದಲ್ಲೂ ಇಂಥ ಮಕ್ಕಳು ನೋಡಿದ್ರೆ ಇದೇ ರೀತಿಯಾಗಿ ಜೀವನ ಪೂರ್ತಿ ನಾವು ಸಾಯೋವರೆಗೂ ನನ್ನ ಮಗ ನೋಡಿಕೊಂಡ್ರೆ ಇದಕ್ಕಿಂತ ಪುಣ್ಯ ಅದು ಮಕ್ಕಳು ಗೊತ್ತಲ್ವಾ, ಮದುವೆ ಆಗೋದು ಅಷ್ಟೇ, ಆಮೇಲೆ ಅನಾಥಾಶ್ರಮಕ್ಕೆ ಅಲ್ಗೂ ಇಲ್ಗೂ ಸೇರಿಸೋ ತಾಯಿ ತಂದೆ ಬೆಲೆ ಅವ್ರಿಗೆ ಗೊತ್ತಿರಲ್ಲ. ನೋಡ್ತಾ ಇರ್ಬೋದು ನನ್ನ ಮಗ ಎಷ್ಟು ತರಲೆ ಮಾಡ್ತಾನೆ, ತೀಟೆ ಮಾಡ್ತಾನೆ ಅಂತ. ತಗೊಬಂದ್ನಲ್ಲ ಮಶ್ರೂಮ್ ಬಿರಿಯಾನಿ ತಿನ್ನೋಂಗಾಗಿತ್ತು. ಮತ್ತೆ ಹೋಗ್ಬಿಟ್ಟು ಮಶ್ರೂಮ್ ತರೋಣ ಅಂತ ಹೋದ್ವಿ. ನಾನು, ಅಣ್ಣ ಹಾಗೆ ನನ್ನ ಮಗ ಹೋಗಿದ್ವಿ. ಅಲ್ಲಿ ಅಪೋಸಿಟಲ್ಲೇ ಬೇಕ್ರಿ ಇತ್ತು. ಒಂದು ಮಶ್ರೂಮ್ ಯಾರಿಗೂ ಆಗಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ತೊಗೊಬರೋಕ್ಕೆ ಹೋದೆ. ನೋಡಿ ಬೇಕ್ರಿ ಮಾತ್ರ ಸಖತ್ತಾಗಿದೆ, ನೋಡೋದಕ್ಕೂ ಅಷ್ಟೇ ತಿನ್ನೋದಕ್ಕೂ ಅಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನೆಸ್ ಮೇಂಟೈನ್ ಮಾಡಿದ್ದಾರೆ. ರೋಡ್ ಸೈಡ್ ಇದ್ರೂ ಒಂದು ಸೈಡಲ್ಲೂ ಧೂಳಿಲ್ಲ. ನಾನು ಬಂದ್ಬಿಟ್ಟು ಕೇಕ್ ತಗೊಂಡೆ, ಕೇಕ್ ಆಮೇಲೆ ಪಫ್ ತಗೊಂಡೆ. ತುಂಬಾ ಚೆನ್ನಾಗಿತ್ತು ಆ ಪಫ್ ತಿನ್ನೋದಕ್ಕೆ, ಎಷ್ಟು ಸ್ಮೂತಾಗಿತ್ತು ಅಂದರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ಹಂಗೆ ಪನ್ನೀರ್ ಪಫ್ ಅಂತ ಹೇಳ್ಬಿಟ್ಟು ನಾನು ಫಾರ್ the first time ತಿಂತಾ ಇರೋದು, ಹೆಂಗಿರುತ್ತೋ ಏನೋ ಅಂದ್ಕೊಂಡೆ, ಚೆನ್ನಾಗೇ ಇತ್ತು. ಪಫ್ ತಿಂದ್ಕೊಂಡು ಮನೆ ಸೈಡ್ ಹೋಗ್ಬಿಟ್ಟು ಊಟ ಮಾಡಿಕೊಂಡು ಕೊಂಡ್ವಿ. ಇದು ಹಾಗೆ ನೆಕ್ಸ್ಟ್ ಡೇ ಕಂಟಿನ್ಯೂಯೇಷನ್ ಲಾಗ್ ಆಗಿರುತ್ತೆ. ಮಾರ್ನಿಂಗ್ ನೋಡಿ ನಾವು ಎದ್ದೊಳೋದೇ 8 ಓ ಕ್ಲಾಕ್ ಆಗಿರುತ್ತೆ. ಮಾರ್ನಿಂಗ್ ವೆದರ್ಗೆ ಕಾಫಿ ಕುಡಿಲಿಲ್ಲ ಅಂತಂದರೆ, ಈಗ ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಅಲ್ವಾ, ಸೊ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಕಾಫಿ ಕುಡಿತಾ ಇದ್ದೀನಿ ಮಾಡಿಕೊಂಡು. ಅದು ಇನ್ಸ್ಟೆಂಟ್ ಕಾಫಿ ಆಗಿರುತ್ತೆ ನಮ್ಮದು, ಫಿಲ್ಟ್ರ್ ಕಾಫಿ. ನನಗೇನು ಅಷ್ಟಾಗಿ ಇಷ್ಟ ಆಗಲ್ಲ, ಬಟ್ ಏನಾದರೂ ನಮ್ಮ ಭಾವವ್ರಿಗೆ ಮಾಡಬೇಕಲ್ಲ, ಅವ್ರಿಗೆ ಮಾಡಿದಾಗೆ ನಮಗೂ ಮಾಡ್ತಾಯಿರ್ತೀನಿ. ಹಾಗೆ ನಮ್ಮ ಬಾಲ್ಕನಿಯಲ್ಲಿ ಪುಟ್ಟದಾಗಿ ಮಿನಿ ಗಾರ್ಡನ್ ಥರ ಮಾಡಿದ್ದೀನಿ. ಇಷ್ಟು ಗಿಡ ಇದ್ದಾವೆ ನಮ್ಮ ಮನೇಲಿ. ಮನಿ ಪ್ಲ್ಯಾಂಟ್ ನೋಡ್ತಾ ಇರ್ಬೋದು.
ಎಷ್ಟು ಮೇಲೆ ಹೋಗಿದೆ. ಇದಕ್ಕೂ ಮುಂಚೆ ಸಿಕ್ಕಾಪಟ್ಟೆ ಅಂದರೆ ಮನಿ ಪ್ಲ್ಯಾಂಟ್ ಫುಲ್ ಕೆಳಗಡೆವರೆಗೂ ಹೋಗಿತ್ತು. ಆ ರೀತಿಯಾಗಿ ಬೆಳೆಸಿದ್ವಿ. ನಾನು ಬಾಗಿತನಕ್ಕೆ ಅಂತ ಊರಿಗೆ ಹೋದಾಗ ಅಕ್ಕಂಗೆ ಮೇಂಟೈನ್ ಮಾಡೋಕ್ಕಾಗಿಲ್ಲ, ಸೊ ಎಲ್ಲ ಕಿತ್ತಾಕ್ಬಿಟ್ಟಿದ್ರು. ಕೆಳಗಡೆ ಮನೆ ಅಜ್ಜಿ ಪಾಟ್ನ ಮೇಲ್ಗಡೆ ಇಟ್ಟಿದ್ರು. ಅಲ್ಲಿ ಕೊತ್ತಂಬರಿ ಬೀಜ ಹಾಕಿದ್ರು, ಅದು ಗಿಡ ಹುಟ್ಟಿದ್ವು. ಮೇಲ್ಗಡೆ ಹೋಗಿ ಯಾರೂ ನೀರು ಹಾಕಲ್ಲ ಅಂತ ಹೇಳ್ಬಿಟ್ಟು ತೊಗೊಬಂದು ಇಲ್ಲೇ ಇಟ್ಕೊಂಡೆ. ನೋಡ್ತಾ ಇರ್ಬೋದು ಪೈನಾಪಲ್ ಗಿಡನ ನಾನು ಒಂದು 2 ಡೇಸ್ ಆಗಿದೆ ಅಷ್ಟೇ. ನೀರಲ್ಲೊಂದು ಇಟ್ಟಿದ್ದೀನಿ, ಮಣ್ಣಲ್ಲಿ ಒಂದು ಇಟ್ಟಿದ್ದೀನಿ. ನೋಡೋಣ ಫಸ್ಟ್ ಯಾವ್ದು ಗ್ರೋ ಆಗುತ್ತೆ ಅಂತ ಹೇಳ್ಬಿಟ್ಟು. ಕೆಳಗಡೆ ಮನೆ ಅಜ್ಜಿ ಇಟ್ಟಿದ್ರು, ಮಣ್ಣಲ್ಲಿ ಬೇರು ಬಂದಿದೆ, ಅದಕ್ಕೋಸ್ಕರ ನಾನು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನೀರಲ್ಲಿ ಇಟ್ಟಿದ್ದೀನಿ. ನೀರಲ್ಲಿ ಇಟ್ಟಿರೋದು ಆಲ್ಮೋಸ್ಟ್ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಬೇರ್ಗೆ ಅದು ಮಾಟೆ ಥರ ಹೊಡಿತಾ ಇದೆ. ತುಂಬಾ ಖುಷಿ ಆಗ್ತಿದೆ ನೋಡಿದ್ರೆ. ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಟೊಮೊಟೊ ಹಣ್ಣಿನ ಗಿಡ ಹಾಗೆ ಹಸಿಕಾಳು ಗಿಡ ಹಾಕಿದ್ದೆ. ಜಸ್ಟ್ ಅದು ನನಗೆ ಏನೋ ಈ ಇತ್ತೀಚೆಗೆ ಗಾರ್ಡನಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬಾ ಇಷ್ಟ ಆಗ್ತಿದೆ. ನಾನು ಊರಿಗೆ ಹೋಗ್ಬಿಟ್ರೆ ಒಂದು ವಾರ ಅದಕ್ಕೆ ನೀರು ಹಾಕೋರಲ್ಲ, ಎಲ್ಲ ಒಣಗಿಬಿಟ್ಟಿರುತ್ತೆ, ಅದಕ್ಕೆ ಬೇಜಾರಾಗುತ್ತೆ. ನಾವು ಊರಿಗೆ ಹೋದರೆ ಗೊತ್ತಲ್ಲ, ಹೋದರೆ ಒಂದೊಂದು ವಾರ ಆದರೂ ಇದ್ದು ಬರ್ತೀವಿ. ಸೊ ನೀರು ಹಾಕೋರು ಇರಲ್ಲ. ಹಾಗೆ ನಾನು ಇಲ್ಲೇ ಅಲ್ಲ ಬೆಳೆಸ್ಕೊಂಡು ನನ್ನ ರೂಮಲ್ಲಿ ನನಗೆ ಮನಿ ಪ್ಲ್ಯಾಂಟ್ ಬೆಳೆಸ್ಬೇಕನ್ನೋದು ತುಂಬ ಇಷ್ಟ. ನೋಡಿ ಒಳಗಡೆ ಬೆಳೆಸ್ಕೊಂಡಿದ್ದೀನಿ. ಪುದೀನ ಗಿಡ ಇಟ್ಟಿದ್ದು ಅದು ಏನಕ್ಕೋ ಒಣಗೋಗಿದೆ, ನೀರಲ್ಲಿ ಬೆಳೆಸೋಣ ಅಂದ್ಕೊಂಡೆ. ನನ್ನ ಮಗ ಇನ್ನೂ ಮಲಗಿದ್ದ, ಸೊ ಬಿಡು ಏನಕ್ಕೆ ಎಬ್ರಿಸೋದು ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅಂದರೆ ಪವಿತ್ರಮ್ಮ ಅವರು ನನಗೋಸ್ಕರ ಮಶ್ರೂಮ್ ಬಿರಿಯಾನಿ ಮಾಡಿ ಕಳಿಸಿದ್ರು. ನನಗೂ ಮಾಡೋದು ಅಷ್ಟಾಗಿ ಚೆನ್ನಾಗಿ ಬರಲ್ಲ, ಅವ್ರು ಸಿಕ್ಕಾಪಟ್ಟೆ ಫೇಮಸ್ಸು ಮಶ್ರೂಮ್ ಬಿರಿಯಾನಿ ಮಾಡೋದ್ರಲ್ಲಿ. ಸೊ ನನ್ನ ಗಂಡಂಗೆ ಸರ್ವ್ ಮಾಡ್ತಾಯಿದ್ದೀನಿ ಪ್ಲೇಟಲ್ಲಿ. ಅವ್ರಿಗೆ ಮಶ್ರೂಮ್ಸ್ ಎಲ್ಲ ಇಷ್ಟ ಆಗಲ್ಲ, ಆದರೂ ಅವ್ರಿಗೆ ಜಾಸ್ತಿ ಬೀಳ್ತಿದೆ ಮಶ್ರೂಮ್ ಪೀಸೆಲ್ಲ. ನನ್ನ ಗಂಡಂಗೆ ಇಟ್ಕೊಟ್ಟು ಹಾಗೆ ನಾನು ಜೊತೆಲೇ ಊಟ ಮಾಡಿದೆ. ತಿರ್ಗಾ ನನ್ನ ಮಗ ಇದ್ದರೆ ಊಟ ಮಾಡೋದಕ್ಕೆ ನನಗಂತೂ ಬಿಡೋದಿಲ್ಲ, ಅದಕ್ಕೆ ಅವ್ರ ಜೊತೆ ನಾನು ಕೂತ್ಕೊಂಡು ಊಟ ಮಾಡಿಬಿಡ್ತೀನಿ. ಬಟ್ ನಂದು ಬ್ಯಾಡ್ ಹ್ಯಾಬಿಟ್ ಏನು ಗೊತ್ತಾ, ಬಾಯಿ ನೀರಲ್ಲಿ ಮುಕ್ಕಳಿಸಿರ್ತೀನಿ, ಇಲ್ಲ ಅಂತಲ್ಲ, ಬ್ರಷ್ ಮಾಡ್ದಲೇ ಊಟ ಮಾಡೋದು ನನಗದೊಂದು ಹಾಬಿ ಆಗಿದೆ. ತಿರ್ಗಾ ನೆಕ್ಸ್ಟ್ ನನ್ನ ಮಗನ ಸ್ನಾನ ಮಾಡಿಸ್ಬೇಕಾದ್ರೆ ನಾನು ಬ್ರಷ್ಷು ಮುಖ ಎಲ್ಲ ಮಾಡ್ಕೊಬಿಡ್ತೀನಿ, ಮುಖ ಎಲ್ಲ ತೊಳ್ಕೊಬಿಡ್ತೀನಿ, ಫ್ರೆಶ್ ಅಪ್ ಆಗಿಬಿಡ್ತೀನಿ. ಬಟ್ ಮಾರ್ನಿಂಗೇ ಸುಮ್ಮನೆ ಮುಖಕ್ಕೆ ನೀರು ಹಾಕ್ಬಿಟ್ಟು ಬಾಯೆಲ್ಲ ಮುಕ್ಕಳಿಸ್ಬಿಡ್ತೀನಿ ಅಷ್ಟೇ. ನಾನು ಊಟ ಮಾಡ್ಬೇಕಾದ್ರೆ ನನ್ನ ಪಾಪುನೂ ಎದ್ದಿದ್ದ. ಸೊ ನನ್ನ ಗಂಡ ಅವರೆಲ್ಲ ಹೋಗಿರೋ ಡ್ಯೂಟಿ, ನಮ್ಮ ಭಾವವ್ರು ಇನ್ನೂ ಇದ್ದರು. ನೋಡಿ ನಾನು ಬೆಡ್ಶೀಟ್ ಮಡ್ಚೋಣ ಅಂತಂದರೆ ನನ್ನ ಮಗ ಎಷ್ಟು ತರಲೆ ಮಾಡ್ತಾನೆ, ಬೆಡ್ಶೀಟ್ ಮಡ್ಚಬಾರ್ದಂತೆ.
ಮುಂದೆ ಕುತ್ಕೊಂಡು ಅವನ ಜೊತೆಗೆ ಆಟ ಆಡ್ತಿದ್ರೆ ಅವನು ಅವನಾಗೇ ಇರ್ತಾನೆ.
ಇಲ್ಲ ನಾನು ಆ ಕಡೆ ಈ ಕಡೆ ಅಡ್ಡಾಡೋಕ್ಕೆ ಹೋದರೆ ಅವನು ರಾಕ್ಷಸ ಆಗಿಬಿಡ್ತಾನೆ. ನೋಡ್ತಾ ಇರ್ಬೋದು, ಅವನು ಹಾಯ್ ಮಾಡ್ಬಾ ಅಂತ ಅಂದರೆ ಹಾಯ್ ಮಾಡ್ತಾನೆ. ಕ್ಯಾಮ್ರಾ ನೋಡಿಬಿಟ್ಟು ಅವನಿಗೆ ಫುಲ್ ಖುಷಿ ಆಗಿಬಿಟ್ಟಿದೆ. ಲಾಸ್ಟಿಗೆ ನೋಡಿ ಎಷ್ಟು ಚೆನ್ನಾಗಿ ನೋಡ್ತಿದ್ದಾನೆ. ನನ್ನ ಮಗನ ವಾಯ್ಸ್ ಕೇಳಿಬಿಟ್ಟು ಯಾರೂ ಹೆದರ್ಕೋಬೇಡ್ರಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಿಕ್ಕಾಪಟ್ಟೆ ಕೊಡ್ತಾನೆ ಅವನು. ನನಗಾದರೆ ಸುಮ್ಮನಿರ್ಸೋಕ್ಕಂತೂ ಆಗೋದಿಲ್ಲ. ಸೊ ಅವನ್ನ ಆಟ ಆಡಿಸ್ತಾ ಆಟ ಆಡಿಸ್ತಾ ಹಾಗೆ ನಾನು ರೂಮೆಲ್ಲ ಕ್ಲೀನ್ ಮಾಡಿಕೊಂಡು, ಸೊ ಅವನಿಗೆ ಊಟ ಮಾಡಿಸ್ಬೇಕಾಗಿತ್ತು. ಮಶ್ರೂಮ್ ಬಿರಿಯಾನಿನ ಸ್ವಲ್ಪ ತಿನ್ನಿಸ್ದೆ, ಜಾಸ್ತಿ ತಿನ್ಸೋಕ್ಕೆ ಹೋಗಿಲ್ಲ ಅವನಿಗೆ. ಅವನೇನೋ ಇತ್ತೀಚೆಗೆ ಊಟ ಅನ್ನೋದು ಬಿಟ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ನಾನು ಅವನಿಗೆ ಫ್ರೂಟ್ಸ್ ಅನ್ನೋದು ಕೊಡೋದು ಅಭ್ಯಾಸ ಮಾಡಿಬಿಡ್ತೀನಿ. ಅವನಿಗೆ ಆರೆಂಜ್ ಅಂತಂದರೆ ತುಂಬ ಇಷ್ಟ. ನಾನು ಫ್ರೂಟ್ಸಲ್ಲಿ ಸೆಲೆಕ್ಟ್ ಮಾಡೋದಂತಾದರೆ ಆರೆಂಜು, ಮೋಸಂಬಿ, ಆ್ಯಪಲ್ನ ಸೆಲೆಕ್ಟ್ ಮಾಡ್ತೀನಿ. ಅದರಲ್ಲಿ ಮೇನ್ ಆರೆಂಜು, ಇಮ್ಯುನಿಟಿ ಪವರ್ ಅನ್ನೋದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನನ್ನ ಮಗನಿಗೆ ಆರೆಂಜೇ ಕೊಡ್ತೀನಿ. ಹಾಗೆ ವಿಟಮಿನ್ ಸಿ ಅನ್ನೋದು ಸಿಗುತ್ತಲ್ವ, ಅದಕ್ಕೋಸ್ಕರ ಆರೆಂಜೇ ಕೊಡ್ತೀನಿ. ಅದು ತುಂಬ ಹುಳಿ ಇದೆ ಅನಿಸುತ್ತೆ ಆ್ಯಕ್ಚುಲಿ, ಯಾಕೋ ತಿಂತಾನೆ ಇಲ್ಲ ಅವನು. ಅವನ ಮುಖ ಎಕ್ಸ್ಪ್ರೆಷನ್ ನೋಡಿ ಬೇಡ ಬೇಡ ಅಂತಿದ್ದಾನೆ. ಲಾಸ್ಟಿಗೆ ನಾನೇ ಒಂದು ಪೀಸ್ ತಿನ್ನೋಣ ಹೇಗಿದೆ ಅಂತ ಹೇಳ್ಬಿಟ್ಟು ತಿಂದರೆ ಸಿಕ್ಕಾಪಟ್ಟೆ ಹುಳಿತ್ತು. ಅವನು ಹೆಂಗೆ ತಿನ್ನೋ ಗೊತ್ತಿಲ್ಲ, ಆದರೂ ಬಿಡಲ್ಲ ಅವನು, ತಿಂತಾನೇ ಇರ್ತಾನೆ. ನಮ್ಮ ರೂಮ್ ಟೆಂಪ್ರೇಚರ್ಗೆ ಇಟ್ಬಿಟ್ಟು ಕಿತ್ತಳೆಹಣ್ಣು ಕೊಟ್ಟರೆ ಯಾವುದೇ ರೀತಿಯಾಗಿ ನೆಗಡಿ ಕೆಮ್ಮು ಇದ್ರೂ ಕಿತ್ತಳೆಹಣ್ಣನ್ನ ಕೊಡ್ಬೋದು, ಏನೂ ಆಗಲ್ಲ. ಒಬ್ಬೊಬ್ಬರು ತಿಂದರೆ ಶೀತ ಆಗುತ್ತೆ, ಕೆಮ್ಮಾಗುತ್ತೆ, ಶೀತ ಕೆಮ್ಮು ಇದ್ದಾಗ ಕಿತ್ತಳೆಹಣ್ಣನ್ನ ಕೊಡಬೇಡಿ ಅಂತಾರೆ, ಅದು ತಪ್ಪು. ಫ್ರೀಝರಲ್ಲಿ ಇಟ್ಟು ನಾವೇನಾದರೂ ಕೊಟ್ಟರೆ ನೆಗಡಿ ಕೆಮ್ಮು ಅನ್ನೋದು ಕಾಮನ್, ಅದು ಹಾಗೆ ಆಗುತ್ತೆ. ಇಷ್ಟ ಆಗಿತ್ತು ಇವತ್ತಿನ ಮಿನಿ ಬ್ಲಾಗ್. ಹಾಗೆ ಕಂಟಿನ್ಯೂಯೇಷನ್ ವೀಡಿಯೋ ಹಾಕ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸ್ದಾಗಿ ನೋಡೋರು. ಹಾಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.